Bidar ಜಿಲ್ಲೆಯಲ್ಲಿ ಬಿತ್ತನೆ ಬೀಜ ಗೊಬ್ಬರ ಕೊರತೆ ವಿಚಾರ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಪ್ರತಿಕ್ರಿಯೆ. ವರುಣದೇವನ ಕೃಪೆಯಿಂದ ಜಿಲ್ಲೆಯಲ್ಲಿ ಉತ್ತಮವಾಗಿ ಮಳೆಯಾಗಿದೆ. ಇನ್ನು ರೈತರು ಸಾಕಷ್ಟು ಉತ್ಸಾಹದಿಂದ ಬಿತ್ತನೆಗೆ ತಯಾರಾಗಿದ್ದಾರೆ. ಆದರೆ ಜಿಲ್ಲೆಯಲ್ಲಿ ರೈತರಿಗೆ ಸಮರ್ಪಕವಾಗಿ ಬೀಜ ಗೊಬ್ಬರ ದೊರೆಯುತ್ತಿಲ್ಲ. ಇದರಿಂದಾಗಿ ಜಿಲ್ಲೆಯ ರೈತರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಹೌದು, ಮಾರಾಟ ಕೇಂದ್ರದ ಮುಂದೆ ಸಾಲು ಸಾಲಾಗಿ ನಿಂತ ತಳ್ಳಾಟ ನಡೆಸುತ್ತಿದ್ದಾರೆ ನಮ್ಮ ರೈತರು. ಇನ್ನು ಕಾಳಸಂತೆಯಲ್ಲಿ ಬೀಜ ಗೊಬ್ಬರ ಮಾರಾಟವಾಗ್ತಿರುವ ಬಗ್ಗೆ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಹೀಗಾಗಿ ಬೀಜ ಗೊಬ್ಬರ ಕೊರತೆಯಾಗದಂತೆ ನೋಡಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೇನೆ ಎಂದು ಭಗವಂತ್ ಖೂಬಾ ಹೇಳಿಕೆ. ಕೃಷಿ ಇಲಾಖೆ ತಕ್ಷಣ ಎಚ್ಚೆತ್ತುಕೊಂಡು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇನ್ನು ಅನ್ನದಾತರಿಗೆ ಬೀಜ ಗೊಬ್ಬರವನ್ನ ಸರಿಯಾದ ಸಮಯಕ್ಕೆ ಒದಗಿಸಬೇಕು. ಇಲ್ಲದಿದ್ರೆ ಅವರ ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತದೆ. ಆದುದರಿಂದ ರೈತರಿಗೆ ಸಮರ್ಪಕವಾಗಿ ಬೀಜ ಗೊಬ್ಬರ ವಿತರಿಸಬೇಕು ಎಂದು ಮನವಿ ಮಾಡಿದ್ರು ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರು.
Bidar ಜಿಲ್ಲೆಯಲ್ಲಿ ವರುಣ ದೇವತೆಯ ಕೃಪೆಯಿಂದ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಮಳೆಯಾಗಿದೆ. ರೈತರು ಇವಾಗ ಬಿತ್ತಣಿಕೆ ಮಾಡಬೇಕನ್ನುವಂಥದ್ದನ್ನು ಅತಿ ಖುಷಿಯಿಂದ ಕಾಯ್ತಾ ಇದ್ದಾರೆ. ಆದರೆ ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಬೀಜ ವಿತರಣೆ ಕೇಂದ್ರಗಳಲ್ಲಿ ಬೀಜ ವಿತರಣೆ ಆಗ್ತಾ ಇಲ್ಲ. ಗೊಬ್ಬರ ವಿತರಣೆ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಗೊಬ್ಬರ ಸಿಗ್ತಾ ಇಲ್ಲ ರೈತರಿಗೆ. ಹೀಗಾಗಿ ರೈತರು ಪರದಾಡ್ತಾ ಇದ್ದಾರೆ. ಮಾರಾಟ ಕೇಂದ್ರದ ಎದುರುಗಡೆ ರೈತರು ಸಾಲು ಸಾಲುಗಟ್ಟಲೆ ನಿಂತು ತಳ್ಳಾಟ ಮಾಡ್ತಾ ಇದ್ದಾರೆ. ಅನೇಕ ರೈತರು ಕಳ್ಳ ಮಾರ್ಕೆಟ್ನಲ್ಲಿ ಬೀಜ ಮತ್ತು ಗೊಬ್ಬರ ಮಾರಾಟವಾಗ್ತಿದೆ ಅನ್ನುವಂಥದ್ದನ್ನು ಫೋನ್ ಮುಖಾಂತರ ನನಗೆ ರೈತರು ತನ್ನ ಗೋಳನ್ನು ತೋಡ್ಕೊಂಡಿದ್ದಾರೆ. ಹೀಗಾಗಿ ಜಿಲ್ಲಾಧಿಕಾರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ತಕ್ಷಣವಾಗಿ ರೈತರಿಗೆ ಅವಶ್ಯಕತೆ ಇರುವಷ್ಟು ಬೀಜ ಮತ್ತು ಗೊಬ್ಬರ ರೈತರಿಗೆ ಯಾವುದೇ ರೀತಿಯ ಅನಾನುಕೂಲ ಅನಾನುಕೂಲ ಆಗ್ಲಾರ್ಗತ್ಲೆ ನೋಡ್ಕೋಬೇಕಂತ ನಾನು ನಿಮ್ಮನ್ನು ಕೇಳ್ತೇನೆ. ಮತ್ತು ಕೃಷಿ ಇಲಾಖೆಯು ಕೂಡ ತಕ್ಷಣವಾಗಿ ಎಚ್ಚೆತ್ತಿಕೊಂಡು ಮುತುವರ್ಜಿ ವಹಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ರೈತರು ನಮ್ಮ ಅನ್ನದಾತ. ಸರಿಯಾದ ಸಮಯಕ್ಕೆ ನಾವು ರೈತರನ್ನು ಬೀಜ ಮತ್ತು ಗೊಬ್ಬರ ಸರಬರಾಜು ಮಾಡಲಿಲ್ಲ ಅಂದರೆ ಮುಂಬರುವಂಥ ದಿನಗಳಲ್ಲಿ ರೈತರು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನೇ ಹದಗೆಡ್ತದೆ. ಅದಕ್ಕೆ ರೈತರು ಆತುರದಲ್ಲಿರ್ತಾರೆ. ಅದನ್ನು ನಾವು ಅರಿತುಕೊಂಡು ರೈತರಿಗೆ ಸಹಾಯ ಮಾಡಬೇಕಂತ ಹೇಳ್ತೀನಿ.